ಇಲ್ಲಿದೆ ನೋಡಿ ಕಲ್ಲು ಹೃದಯವನ್ನು ಕರಗಿಸುವ ದೃಶ್ಯ. ಹುಚ್ಚು ನಾಯಿಗಳ ಹುಚ್ಚಾಟಕ್ಕೆ ಹಸುವೊಂದು ನೋಡುಗರ ಕಣ್ಣೆದುರೇ ನರಕ ಯಾತನೆ ಅನುಭವಿಸುತ್ತಾ ಕೊನೆ ಉಸಿರು ಎಳೆಯುತ್ತಿರುವ ಮನ ಕಲಕುವ ದೃಶ್ಯ. ಇದು ನಡೆದಿದ್ದು ಗಾಂಧಿನಗರದ ಅಂಬಾಗಿರಿಯ ಪಕ್ಕದ ರಸ್ತೆಯಲ್ಲಿ. ಹೀಗೆ ಬೀದಿ ನಾಯಿಗಳ ದಾಳಿಗೆ ಇನ್ನೆಷ್ಟು ಜನರು ಸಾಯಬೇಕು, ಇನ್ನೆಷ್ಟು ಜಾನುವಾರುಗಳು ಸಾಯಬೇಕು? ಚುನಾವಣೆ ಬಂದಾಗ ಗೋ ಬೇಕು, ಮುಗಿದ ಮೇಲೆ ಹೀಗೆ ಗೋ ಒದ್ದಾಡಿ ಸತ್ತರೂ ಯಾರೂ ಬರುವುದಿಲ್ಲ. ಕೊನೆಗೊಂದು ರವಿ ಗೌಳಿ ಎಂಬ ಗೋರಕ್ಷಣೆಗೆ ಫೋನ್ ಬರುತ್ತದೆ. ಅವನು ತಮ್ಮ ಸ್ನೇಹಿತರೊಂದಿಗೆ ಹೋಗಿ ಮುಂದಿನ ಕಾರ್ಯ ಮಾಡಬೇಕು. ಗೋಮಾತೆ ಹಿಂದೂಗಳ ಆರಾಧ್ಯ ದೈವ ಎನ್ನುವವರಿಗೆ ಈ ದೃಶ್ಯ ನೋಡಿದರೆ ಹೇಗೆ ಅನ್ನಿಸಬಹುದು? ಒಮ್ಮೆ ನೀವೇ ವಿಚಾರ ಮಾಡಿ. ಈಗಲಾದರೂ ಜನರು ಬೀದಿ ನಾಯಿಗಳ ಎದುರಿಸಲು ಒಂದಾಗಿ ಹೋರಾಡಿ. ಇದು ಸಾರ್ವಜನಿಕರ ಕ್ಷೇಮಕ್ಕಾಗಿ.
ಅಣ್ಣ, ಎಷ್ಟು ಗಂಟೆಯಿಂದ ಆಗಿದೆ ಪ್ರಾಬ್ಲಮ್ ಇದು?
ಇದು ನಿನ್ನೆ ನಾವು ನೋಡಿದಾಗ ಸುಮಾರು 9:30 10 ಗಂಟೆ ಆಗಿತ್ತು.
ಹಾಂ
ಆವಾಗ ಅಲ್ಲಿ ಪ್ರೋಗ್ರೆಸಿವ್ ಹೈಸ್ಕೂಲ್ ಗ್ರೌಂಡ್ ಹತ್ರ ಕೂಗ್ತಾ ನಿಂತ್ಕೊಂಡಿತ್ತು ಅದು.
ಹಾಂ.
ಅಲ್ಲಿ ಅದಕ್ಕೇನೋ ಕಾಲಿಗೆ ಗಾಜು ಗೀಜು ತಾಗದೆ ಅಂತೇಳಿ ನಾವು ಅವಾಗ ಕರೆದ್ವಿ ಈ ಕಡೆ.
ಹ್ಞೂ.
ಹ್ಞೂ
ಆವಾಗ ಅದು ಒಂದು ನಮೂನಿ ವಿಚಿತ್ರವಾಗಿ ಮಾಡ್ಲಿಕ್ಕೆ ಶುರು ಮಾಡ್ತು.
ನಿನ್ನೆ ರಾತ್ರಿ ಎಂತಾಗಿತ್ತು ಅಂತಲ್ಲಿ ಹಾಗೆ.
ಬರೀ ಬೆರೆಸ್ಕೊಂಬರೋದು, ಗುದಿಯೋದೆಲ್ಲ ಮಾಡ್ತಾ ಇತ್ತು.
ಹ್ಞೂ ಹ್ಞೂ
ನೀರೆಲ್ಲ ಕೊಟ್ಟು ನೋಡಿದ್ವಿ, ಆಗಲಿಲ್ಲ.
ಹ್ಞೂ
ಕಡೆಗೆ ಅದಕ್ಕೆ ಬಾಯಲ್ಲಿ ಸ್ವಲ್ಪ ನೊರೆ ಕಂಡಂಗಾಯ್ತು ಅಂತ ಹೇಳಿ ಕಡೆಗೆ ರವಿ ಗೌಳಿ ಅವ್ರಿಗೆ ಫೋನ್ ಮಾಡಿದ್ದು.
ಹ್ಞೂ
ಅವ್ರಿಗೆ ಬೆಳಗ್ಗೆ ಬಂದು ಕಡೆಗೆ ಮತ್ತೆ ಬೆಳಗ್ಗೆ ಹುಡುಕಿದ್ವಿ, ಎಲ್ಲೂ ಸಿಗಲಿಲ್ಲ. ಇಲ್ಲಿತ್ತು ಕಡೆಗೆ.
ಹ್ಞೂ.
ಇದೇ ನಮೂನಿ ಬರೋ ಗಾಡಿ ಗೀಡಿ ಎಲ್ಲದಕ್ಕೂ ಜನರಿಗೆಲ್ಲ ಗುದೀತಾ ಇತ್ತು.
ಅದಕ್ಕೇನು ಹುಚ್ಚು ನಾಯಿ ಕಚ್ಚಿದೆ ಹೇಳ್ತೀರಿ?
ಒಂದು ತಿಂಗಳ ಹಿಂದೆ ಕಚ್ಚಿತ್ತು ಅದಕ್ಕೆ.
ಹಾಂ.
ಅಂದ್ರೆ ನಾಯಿ ಕಚ್ಚಿಸ್ಕೊಂಡ್ ಬಂದಿತ್ತು.
ಹ್ಞೂ.
ಎಲ್ಲಿಂದ ಕಚ್ಚಿಸ್ಕೊಂಡ್ ಬಂದಿತ್ತು ಗೊತ್ತಿಲ್ಲ. ಇಲ್ಲಿ ತೊಡೆ ಭಾಗದಲ್ಲಿ ಆಮೇಲೆ ಬುದು ಗುದೀತಾ ಇತ್ತು ಅದು. ಕಡೆಗೆ ಇವ್ರು ಬಂದ್ಕೊಂಡು ಈಗ ಕಟ್ ಹಾಕಿ.
ಈ ಭಾಗದಲ್ಲಿ ನಾಯಿಗಳ ಸಂಖ್ಯೆ ಹೆಚ್ಚಿಗೆ ಆಗಿದೆ.
ನಾಯಿಗಳಿದೆ ಜಾಸ್ತಿ ತುಂಬಾ.